ರಘು ಅಂತನ್ಬಿಟ್ಟು ಕೌಟಿಲ್ಯ ರಘು ಅವರು ನೈಪುಣ್ಯ ಅಂತ ಶಾಲೆ ತೆರೆದು ಅದು ಯಾವುದೇ ರೀತಿಯಾದ ಸಿ ಬಿ ಎಸ್ ಸಿಯಿಂದ ಲೈಸೆನ್ಸ್ ತಗೊಳ್ದೇನೆ, ಲೈಸೆನ್ಸ್ ತಗೊಂಡಿದ್ದೀವಿ, C B S C school ನಡೆಸ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಪೋಷಕರಿಗೆ ಕಣ್ಣಿಗೆ ಮಣ್ಣೆರ್ಚಿ ಅವರಿಗೆ ಮೋಸ ಮಾಡಿ ಮಕ್ಕಳು ಭವಿಷ್ಯದ ಜೊತೆ ಇವರು ಆಟ ಆಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾವು ಒಂದು ಇದು ಮಾಡಬೇಕು. ಮಕ್ಕಳು ಭವಿಷ್ಯ ಹಾಳಾಗ್ತದೆ ಮತ್ತು ಪೋಷಕರು ಲಕ್ ಅವರು ಬೆವರು ಸುರಿಸಿ ದುಡ್ದಿರೋದನ್ನ ಲಕ್ಷಾಂತರ ರೂಪಾಯಿ ನಮ್ಮ ಅವ್ರ ಮಕ್ಕಳು ಭವಿಷ್ಯಕ್ಕೋಸ್ಕರ ಇಲ್ಲಿ ಬಂದು ಕಟ್ಟಿ ಮೋಸ ಹೋಗ್ತಾ ಇದ್ದಾರೆ.
ನಮ್ಮ ಮೈಸೂರು ನಗರದಲ್ಲಿ ಮೂಡಾದಲ್ಲಿ ಹಲವಾರು ಪ್ರಕರಣಗಳು ನಡೀತಿದೆ. ಅದರಲ್ಲಿ ಇದು ಒಂದು ಪ್ರಮುಖವಾಗಿರೋದು. ಸಿ ಎ ನಿವೇಶನ ಅಂತ ಹಂಚಿಕೆ ಮಾಡ್ತಾರೆ. ಈ ಸಿ ಎ ನಿವೇಶನ ಹೇಗೆ ಹಂಚಿಕೆ ಆಗ್ತಿದೆ ಅಂದರೆ ಎಲ್ಲ ಪ್ರಭಾವಿ ವ್ಯಕ್ತಿಗಳಿಗೆ ಆಗ್ತಾ ಇದೆ. ಸಾಮಾನ್ಯ ಜನರು ಯಾರು ಕೂಡ ಇದನ್ನ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ಯಾಕೆಂದ್ರೆ ಈ ಪ್ರಭಾವಿ ವ್ಯಕ್ತಿಗಳು ಅದಕ್ಕೆ ತಮ್ಮ ತಮಗೆ ಹೇಗೆ ಬೇಕೋ ಆ ರೀತಿಲಿ ಅದನ್ನ ಸೃಷ್ಟಿಪಡಿಸ್ಕೊಂಡು ಅವರು ದುರ್ಬ ದುರ್ಬಳಕೆ ಮಾಡ್ತಿದ್ದಾರೆ. ಮತ್ತೆ ಅಲ್ಲಿ ಮೂಡಾದಲ್ಲಿ ಈಗ ಲೈಬ್ರರಿಗೆ ಇಲ್ಲ ಒಂದು ಕನ್ನಡ ಮಾಧ್ಯಮ ತೆರೆಯೋದಕ್ಕೆ ಅಂತೇಳಿ ಒಂದು ಗುರುತು ಮಾಡಿ ಇಟ್ಟಿರ್ತಾರೆ. ಅದನ್ನ ತಿರ್ಚಿ ಕೆಲವು ಪ್ರಭಾವಿ ವ್ಯಕ್ತಿಗಳು ಈ ರೀತಿ ಮಾಡ್ತಾ ಇದ್ದಾರೆ. ನಾನು ಕಂಡಂಗೆ ಸುಮಾರು ಸಿ ಎ ನಿವೇಶನಗಳು ದುರ್ಬಳಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ದೂರು ಸಲ್ಲಿಸ್ತಾ ಇದ್ವಿ. ಇದಕ್ಕೆ ಮುಡಾ ಅಧಿಕಾರಿಗಳು ಇವ್ರನ್ನ ಅವ್ರು ಕೇಳಿ, ಅವ್ರನ್ನ ಇವರು ಕೇಳಿ ಅಂತ ಕೈ ಚೆಲ್ಲಿದ್ರು. ಈ ಸಂದರ್ಭದಲ್ಲಿ ನಮ್ಮ ಹರ್ಷ ಅವರು ಅವ್ರ ಏರಿಯಾದಲ್ಲಿ ಒಂದು ನೈಪುಣ್ಯ ಶಾಲೆ ಒಂದು ಇಲ್ಲಿಗಲ್ ಆಗಿ ನಡೀತಾ ಇದೆ, ಇದು ತುಂಬಾ ಮೋಸ ನಡೀತಾ ಇದೆ ಅಂತೇಳಿ ಅವರು ಮಾಹಿತಿ ಹಾಕಲು ಕೆಲವು ದಾಖಲೆಗಳನ್ನ ತಗೊಂಡಿದ್ದಾನೆ. ಅದನ್ನ ಈಗ ತಮ್ಮ ಮುಂದೆ ಇಡ್ತಾರೆ, ಅದ್ರ ವಿಚಾರನ ಅವ್ರು ಹೇಳ್ತಾರೆ. ಯಾಕೆ ಈ ರೀತಿ ಮೈಸೂರಿನಲ್ಲಿ ಈ ತರ ಶಾಲೆಗಳ ಹೆಸರು ಹೇಳ್ಕೊಂಡು ಮಕ್ಕಳ ಒಂದು ದುಡ್ಡನ್ನ ತಗೊಂಡು ಅದರಲ್ಲೂ ಕೂಡ ಮೋಸ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಮ್ಮ ಸಾರ್ವಜನಿಕರು ಎಚ್ಚೆತ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಮೈಸೂರು ನಗರ ದಟ್ಕಳ್ಳಿನಲ್ಲಿ ಸಿ ಎ ನಿವೇಶನನ ಕಬಳಿಕೆ ಮಾಡ್ಕೋತಾರೆ. ಆಸ್ಪತ್ರೆಗೆ ಅಂತ ಇಟ್ಟಿದ್ದನ್ನ ಪಶು ಆಸ್ಪತ್ರೆಗೆ ಇಲ್ಲ ಆಸ್ಪತ್ರೆಗೆ ಅಂತ ಇಟ್ಟಿದ್ದನ್ನ ನಿವೇ ಸಿ ಎ ನಿವೇಶನ ಅದು ಜನಗಳಿಗಾಗಿ ಇಟ್ಟಿದ್ದಂಥ ಮೀಸಲಿಟ್ಟಿದ್ದಂಥ ಜಾಗನ ಇವರು ಇವರ ಬಿಸ್ನೆಸ್ ಮಾಡ್ಕೊಳ್ಳ ಬಿಸ್ನೆಸ್ ಮಾಡೋದಕ್ಕೋಸ್ಕರ ಅದನ್ನು ಕಬಳಿಸ್ಕೊಂಡು ಪ್ರಭಾವ ಇವರ ಪ್ರಭಾವ ಬೀರಿ ಕಬಳಿಸ್ಕೊಂಡು ನೈಪುಣ್ಯ ಅಂತ ಶಾಲೆ ತೆರೆದು ಲಕ್ಷಾಂತರ ರೂಪಾಯಿ ನೈಪುಣ್ಯ ಅಂತ ಶಾಲೆ ತೆರೆದು ಅವರ ರಘು ಅಂತನ್ಬಿಟ್ಟು ಕೌಟಿಲ್ಯ ರಘು ಅವರು ನೈಪುಣ್ಯ ಅಂತ ಶಾಲೆ ತೆರೆದು ಅದು ಯಾವುದೇ ರೀತಿಯಾದ ಸಿ ಬಿ ಎಸ್ ಸಿಯಿಂದ ಲೈಸೆನ್ಸ್ ತಗೊಳ್ದೇನೆ, ಲೈಸೆನ್ಸ್ ತಗೊಂಡಿದ್ದೀವಿ, C B S C school ನಡೆಸ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಪೋಷಕರಿಗೆ ಕಣ್ಣಿಗೆ ಮಣ್ಣೆರ್ಚಿ ಅವರಿಗೆ ಮೋಸ ಮಾಡಿ ಮಕ್ಕಳು ಭವಿಷ್ಯದ ಜೊತೆ ಇವರು ಆಟ ಆಡ್ತಾ ಇದ್ದಾರೆ.
ಅವನ ಹೆಸರು ಹೇಳಿ.
ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾವು ಒಂದು ಇದು ಮಾಡಬೇಕು. ಮಕ್ಕಳು ಭವಿಷ್ಯ ಹಾಳಾಗ್ತದೆ ಮತ್ತು ಪೋಷಕರು ಲಕ್ ಅವರು ಬೆವರು ಸುರಿಸಿ ದುಡ್ದಿರೋದನ್ನ ಲಕ್ಷಾಂತರ ರೂಪಾಯಿ ನಮ್ಮ ಅವ್ರ ಮಕ್ಕಳು ಭವಿಷ್ಯಕ್ಕೋಸ್ಕರ ಇಲ್ಲಿ ಬಂದು ಕಟ್ಟಿ ಮೋಸ ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಸೂಕ್ತ ಕ್ರಮ ಕೈಗೊಂಡು ಇದನ್ನು ಮುಟ್ಗೋಳು ಹಾಕಬೇಕು ಇಂಥ ಸಿ ಎ ನಿವೇಶನಗಳನ್ನ. ಇದು ಯಾಕೆಂದರೆ ಇಂಥದನ್ನು ಮುಟ್ಗೋಳು ಹಾಕೊಂಡ್ರೆ ಇವರು ನೆಕ್ಸ್ಟು ಈ ಥರ ದಂಧೆ ಮಾಡೋದಕ್ಕೆ ಬರೋದಿಲ್ಲ, ಸಿ ಎ ನಿವೇಶನದ ಮೇಲೆ ಕಣ್ಣು ಹಾಕೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇದನ್ನು ಮುಟ್ಗೋಳು ಹಾಕೊಂಡು ಇದನ್ನು ಏನಕ್ಕೆ ಮೀಸಲಿಟ್ಟಿದ್ರು ಆ ಜಾಗನ ಅದಕ್ಕೆ ಉಪಯೋಗಿಸಿದ್ರೆ ಜನಸಾಮಾನ್ಯರಿಗೂ ಇದು ಅನುಕೂಲ ಆಗ್ತದೆ ಮತ್ತು ಯಾವುದೇ ರೀತಿ ಬೇರೆ ಮಕ್ಕಳುಗಳಿಗೂ ಮುಂದೆ ನಾವು ಮಕ್ಕಳ ಭವಿಷ್ಯಕ್ಕೂ ಒಳ್ಳೇದಾಗ್ತದೆ ಅಂತ ಹೇಳ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ನಮಸ್ಕಾರ. ಏನು ಇವತ್ತು ಮೈಸೂರಿನ ಮೂಡ ಅಧಿಕಾರಿಗಳ ಕಾರ್ಯದಕ್ಷತೆ, ಕ್ಷಮತೆ, ಅವರ ಅಧಿಕಾರ ಯಾವ ರೀತಿ ಇದೆ ಅನ್ನೋದನ್ನ ನಮ್ಮ ರಾಜ್ಯದ ಜನತೆ ನೋಡಾಗೋಗಿದೆ. ಇವತ್ತು ನಮ್ಮ ಹರ್ಷವರ್ಧನ್ ಸರ್ ಅವರು ಸಾಮಾಜಿಕ ಹೋರಾಟಗಾರರು ಮತ್ತೆ ಸಾಮಾಜಿಕ ಚಿಂತನೆ ಇಟ್ಕೊಂಡು ನಮ್ಮ ಕರ್ನಾಟಕ ರಾಷ್ಟ್ರ ಸೇನೆಯ ರಾಜ್ಯಾಧ್ಯಕ್ಷರಂತ ಹರ್ಷ ಸರಸ್ರವರಿಗೆ ಒಂದು ವಿಷಯನ ಮುಟ್ಟಿಸ್ತಾರೆ. ಮೈಸೂರಿನಲ್ಲಿ ಮೂಡ ಏನು ಸಿ ಎ ಸೈಟ್ಗಳು ಹಗರಣಗಳು ಯಾವ ರೀತಿಯಾಗೋಗಿದೆ ಅಂತಂದ್ರೆ, ಇವತ್ತು ರಾಜಕಾರಣಿಗಳಿಗೆ, ದುಡ್ಡಿರುವಂತಹ ಮದಾಂಧರಿಗೆ ಇವತ್ತು ಇವು ಹಂಚಿಕೆ ಆಗ್ತಾ ಇದೆ. ಇದೇ ಏನು ದಟ್ಕಳ್ಳಿಯ ನೈಪುಣ್ಯ ಅನ್ನೋ ಒಂದು ಶಾಲೆ ಇದೆ. ಆ ಶಾಲೆ ಅನಾಧಿಕೃತವಾಗಿ ಕಟ್ಟಲಾಗಿದೆ. ಆ ಶಾಲೆಯ ಕಟ್ಟಿರುವಂತಹ ಜಾಗ ಸಿ ಎ ನಿವೇಶನ. ಅದನ್ನ ಯಾವುದೋ ಒಂದು ವೆಂಕಟೇಶ್ವರ ಚಾರಿಟೇಬಲ್ ಟ್ರಸ್ಟ್ ಅನ್ನೋರಿಗೆ ಮೂವತ್ತು ವರ್ಷದಕ್ಕೆ ಮೈಸೂರಿನ ಮೂಡ ಅಧಿಕಾರಿಗಳು ಲೀಜು ಕೊಟ್ಟಿದ್ದಾರೆ. ಅಂತಹ ಕೊಟ್ಟಿರುವಂತಹ ಸ್ಥಳವನ್ನ ನಮ್ಮ ಮೂಡ ಅಧಿಕಾರಿಗಳ ಒಳಸಂಚಿನಿಂದ, ಕೆಲವೊಂದು ಲಂಚಬಾಚಕರ ಒಳಸಂಚಿನಿಂದ ಅಲ್ಲಿ ಅನಾಧಿಕೃತವಾಗಿ ನೈಪುಣ್ಯ ಅನ್ನುವಂಥ ಶಾಲೆಯನ್ನ ತೆರೆದು ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಈ ವಿಷಯನ ನಮ್ಮ ರಾಜ್ಯಾಧ್ಯಕ್ಷರಿಗೆ ತಿಳಿಸಿದ್ರು. ಇವು ಸಾಮಾಜಿಕ ಚಿಂತನೆಯಿಂದ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯದಿಂದ ಇವೆಲ್ಲವನ್ನು ನಾವು ಹತ್ತಿಕ್ಕಬೇಕು ಅಂತ ಹೇಳಿದ್ರೆ, ನಾವು ಇದಕ್ಕೋಸ್ಕರ ನಮ್ಮ ಏನು ಹರ್ಷವರ್ಧನ್ ಸರ್ ಅವರವರೇ, ಇವ್ರಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಕರ್ನಾಟಕ ರಾಷ್ಟ್ರ ಸೇನೆಯ ಜೊತೆಯಲ್ಲಿ ನಾವು ಇವ್ರ ಜೊತೆ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಮೂಡ ಅಧಿಕಾರಿಗಳ ಕಚೇರಿಗೂ ಲಗ್ಗೆ ಇಡ್ತೀವಿ. ಇದನ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯ ಸರ್ಕಾರ ದಯವಿಟ್ಟು ಮಕ್ಕಳ ಒಂದು ಭವಿಷ್ಯದ ಜೊತೆ ಆಟ ಆಡಕ್ಕೆ ಹೋಗ್ಬೇಡಿ. ಬೇರೆ ಬೇರೆ ನಿಮ್ಮ ನಿವೇಶನಗಳು ಬೇರೆ ಯಾವ್ಯಾವತ್ಕಾದ್ರೂ ನೀವು ಇದು ಮಾಡ್ಕೊಳ್ಳಿ. ಇವತ್ತು ಹಾಸ್ಪಿಟ್ಲಿಗೆ ಅಂತ ಹಾಸ್ಪಿಟ್ಲಿಗೆ ಅಂತ ಕಟ್ಟಿರುವಂತಹ ಒಂದು ಸಿ ಎ ನಿವೇಶನನ ಅಲ್ಲಿ ನಿಮ್ಮ ಒಂದು ಹಣ ಮಾಡುವುದಕ್ಕೋಸ್ಕರ ಇವತ್ತು ದುಡ್ಡಿರುವಂತಹ ಅಧಿಕಾರಿಗಳು ಅವರು ಕಬಳಿಕೆ ಮಾಡ್ಕೊಂಡಿದ್ದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಈ ವಿಚಾರವನ್ನ ನಮ್ಮ ಸಾಮಾಜಿಕ ಹೋರಾಟಗಾರರು ಹರ್ಷವರ್ಧನ್ ರವರು ತಮ್ಮ ಏನು ಮಾಹಿತಿ ಹಕ್ಕು ಆಯೋಗದ ಮೂಲಕ ಪ್ರತಿಯೊಂದು ಎಳೆ ಎಳೆ ಎಳೆಯಾಗಿ ತೆಗೆದಿದ್ದಾರೆ. ಇದು ಸತ್ಯ. ಇದು ಯಾವುದೇ ಇದು ಒಂದು ಯಾವುದೋ ಒಂದು ಪ್ರಕಟ ಇದು ಪುಸ್ತಕ ಇಟ್ಕೊಂಡು ಹೇಳ್ತಾ ಇರೋದಲ್ಲ. ಇವರು ತಮ್ಮ ಕೆಲಸಗಳನ್ನ ಬಿಟ್ಟು ಸಾಮಾಜಿಕ ಹಿತ ದೃಷ್ಟಿಯಿಂದ ಸಮಾಜಕ್ಕೋಸ್ಕರ ನಾನು ಕಣ್ಣ ಎದುರಿಗೆ ಕಾಣುವಂತಹ ಒಂದು ಅನ್ಯಾಯವನ್ನು ನೋಡ್ಕೊಂಡಿರ್ಬೇಕಲ್ಲ, ಇದು ಸಹಿಸ್ಕೊಂಡ ಇದನ್ನ ಸಹಿಸ್ಕೊಳ್ಳೋದು ನನ್ನ ಮೂರ್ಖತನ ಅನ್ಕೊಂಡು ಈ ಒಂದು ಎಲ್ಲಾ ಮಾಹಿತಿಗಳನ್ನು ತೆಗೆದಿದ್ದಾರೆ. ಇದಕ್ಕೆ ನ್ಯಾಯ ಸಿಗಬೇಕು. ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ. ಧನ್ಯವಾದಗಳು.